Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇವತ್ತು ಯುಗಾದಿ ಹಬ್ಬ. ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ಈ ವರ್ಷ ಎಲ್ಲ ಪೂಜೆ ಎಲ್ಲನೂ ಚೆನ್ನಾಗಿ ಮುಗಿಸಿ ಬೇವು ಬೆಲ್ಲನ ತಿಂದು ನಮ್ಮ ನಮ್ಮ ಕೆಲಸನ ಶುರು ಮಾಡ್ಕೊಳ್ಳೋಣ. ಜೊತೆಗೆ ಈ ವರ್ಷ ನಿಮಗೆ ಎಲ್ಲ ಎಲ್ಲರಿಗೂ ಲಾಭದಾಯಕವಾಗಿರಲಿ, ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ, ಈ ವರ್ಷದ ಯುಗಾದಿ ಎಲ್ಲರಿಗೂ ಸುಖವನ್ನು ತರಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇರುತ್ತೆ ಅಂತಂದರೆ, ಇವತ್ತಿನ ವಿಡಿಯೋ ತುಂಬ ಟ್ರೆಂಡಲ್ಲಿ ಇರುವಂತಹ ಒಂದು ಬ್ಲೌಸ್ ಪೀಸನ್ನು ಕಟಿಂಗ್ ಮಾಡಿ ಬ್ಲೌಸನ್ನು ತೋರಿಸ್ತಿದ್ದೀನಿ. ಬನ್ನಿ ಹಾಗಿದ್ರೆ ಅದೇನು ಅಂತ ನೋಡೋಣ.
ಈಗ ಟ್ರೆಂಡಲ್ಲಿರುವಂಥ ಬ್ಲೌಸ್ ಪೀಸ್ ಇದೆ ನೋಡಿ, ಆಫ್ ವೈಟ್ ಬ್ಲೌಸ್ ಪೀಸು ತುಂಬಾ ಟ್ರೆಂಡಲ್ಲಿದೆ. ಈಗಾಗಲೇ ಸುಮಾರು ಬ್ಲೌಸನ್ನು ಹೊಲ್ದಿದ್ದೀನಿ. ಈ ಬ್ಲೌಸ್ ಕಟಿಂಗನ್ನು ನಿಮ್ಗೆ ತೋರಿಸ್ಬೇಕು ಅನ್ನಿಸ್ತು, ಅದಕ್ಕೆ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ನಲವತ್ತೆರಡು ಎದೆ ಸುತ್ತಳತೆ ಬ್ಲೌಸ್ ಇದು. ಇದಕ್ಕೆ ನಾವು ವಿಡ್ತು ಎಷ್ಟು ತಗೋಬೇಕು ಮತ್ತು ಈ ಲೆಂತು ಮತ್ತು ವಿಡ್ತು ಜೊತೆಗೆ ನೆಕ್ ವಿಡ್ತು, ಹಾರ್ಮೋಲ್ಸು ಅವೆಲ್ಲ, ಡೀಪು ಬ್ಯಾಕ್ ಮತ್ತು ಫ್ರಂಟ್ ಡೀಪು ಯಾವ ರೀತಿ ತಗೋಬೇಕು, ಯಾವ ರೀತಿ ಕಟಿಂಗ್ ಮಾಡ್ಕೋಬೇಕು, ಯಾವ ರೀತಿ ಫೋಲ್ಡಿಂಗ್ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಈಸಿಯಾಗಿ ಕಟಿಂಗನ್ನು ನೋಡಿದ್ರೆ ನೀವು ಎಷ್ಟು ಯಾವ ರೀತಿ ಯಾವ ಸೈಜಿನ ಬ್ಲೌಸ್ ಬಂದ್ರೂ ಆರಾಮಾಗಿ ಕಟಿಂಗ್ ಮಾಡಿ ಸ್ಟಿಚ್ ಮಾಡ್ಬೋದು. ಅದಕ್ಕೋಸ್ಕರ ಈ ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡಿದಂತೆ ಮತ್ತು ಫುಲ್ ವಿಡಿಯೋನ ಸ್ಕಿಪ್ ಮಾಡಿದಂತೆ ನೋಡಿ ಅಂತ ಹೇಳ್ತಾ ಈಗ ಈಗ ನೋಡಿ, ಈಗ ಶುರು ಮಾಡ್ಕೊಳ್ಳೋಣ. ಈಗ ಫಸ್ಟು ಸ್ಲೀವ್ಸನ್ನು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂದರೆ ಇಲ್ಲಿ ಬಾರ್ಡರ್ ಇದೆ ನೋಡಿ, ನೋಡಿ ಬಾರ್ಡರ್ ಇದೆ. ಈ ಬಾರ್ಡರ್ ಫಸ್ಟು ಸ್ಲೀವ್ಸ್ಗೆ ಬಂದುಬಿಡಬೇಕು. ಅದಕ್ಕೋಸ್ಕರ ಫಸ್ಟು ಸ್ಲೀವ್ಸನ್ನು ತೆಗೆದುಬಿಡೋಣ. ಎಷ್ಟು ಬೇಕಾಗತ್ತೆ ನೋಡಿಕೊಂಡು ಸ್ಲೀವ್ಸನ್ನು ಫಸ್ಟು ಕಟಿಂಗ್ ಮಾಡಿ ಇಟ್ಕೊಂಬಿಡೋಣ. ನೋಡಿ, ಈ ರೀತಿ ಇಟ್ಕೊಂಡು ಈಗ ನೋಡಿ, ಈಗ ಫೋಲ್ಡಿಂಗ್ ನಾಲ್ಕು ಫೋಲ್ಡಿಂಗ್ ಆಗಿದೆ. ಸ್ಲೀವ್ಸ್ ಎಷ್ಟು ಬೇಕಾಗುತ್ತೆ ನೋಡ್ತೀನಿ. ಈಗ ಎಷ್ಟು ಉದ್ದ ಬೇಕಾಗುತ್ತೆ ನೋಡೋಣ. ನೋಡಿ, ಲೆಂತನ್ನು ತೆಗೆಯೋದು ಈ ರೀತಿ, ಈ ರೀತಿ ಸ್ಲೀವ್ಸನ್ನು ಇಟ್ಕೊಂಡು ಇಲ್ಲಿ ಹಾಫ್ ಇಂಚು ನಾವು ಮಾರ್ಜಿನ್ಗೆ ಬಿಡಬೇಕಾಗತ್ತೆ. ಇಲ್ಲಿ ನೋಡಿ, ಮಾರ್ಜಿನ್ಗೆ ಹಾಫ್ ಇಂಚ್ ಹೋಗುತ್ತೆ. ಅದು ಬಿಟ್ಟು ನೋಡಿ, ಈಗ ನಮ್ಮ ಬ್ಲೌಸ್ ಸ್ಲೀವ್ಸ್ ಬಂದು ಒಂಬತ್ತು ಮುಕ್ಕಾಲಿದೆ, ಹತ್ತು ಇಂಚ್ ಇದೆ ಅಂತ ಹೇಳಿದ್ದಾರೆ. ಉದ್ದ ಹತ್ತು ಇಂಚ್ ಇಡೋಣ. ಕೆಳಗಡೆ ಈಗ ಕೆಳಗಡೆ ಈ ರೀತಿ ಡಿಸೈನ್ ಬಂದಿರೋದ್ರಿಂದ ಇಲ್ಲೇನು ಮಾರ್ಜಿನ್ ಬೇಕಾಗಿಲ್ಲ. ಮೇಲ್ಗಡೆ ಹಾಫ್ ಇಂಚು, ಅಲ್ಲಿಗೆ ಹತ್ತುವರೆ ಇಂಚು ನಮಗೆ ಸ್ಲೀವ್ಸ್ಗೆ ಬೇಕಾಗುತ್ತೆ. ನಮಗೆ ಹತ್ತುವರೆ ಇಂಚು ಸ್ಲೀವ್ಸಿಗೆ ಬೇಕಾಗುತ್ತೆ. ನೋಡಿ, ಹತ್ತುವರೆ ಎಕ್ಸಾಕ್ಟಾಗಿ ಹತ್ತುವರೆಗೆ ಮಾರ್ಕನ್ನು ಮಾಡ್ಕೊಳ್ಳೋಣ. ಜಾಸ್ತಿ ಇಟ್ಬಿಟ್ರೆ ಏನಾಗುತ್ತೆ, ಉದ್ದ ಆಗಿಬಿಡುತ್ತೆ. ಕರೆಕ್ಟಾಗಿ ಫೋಲ್ಡಿಂಗು ನೀಟಾಗಿದೆಯಾ ಅಂತ ನೋಡಿ, ನಾಲ್ಕು ಪೀಸು ನೀಟಾಗಿರಬೇಕಾಗತ್ತೆ. ಈಗ ಇದರಿಂದ ಇದರ ಲೂಸ್ ಬಂದು, ಸ್ಲೀವ್ಸ್ ಲೂಸ್ ಬಂದು ಎಷ್ಟಿದೆ ನೋಡಿ. ಸ್ಲೀವ್ಸ್ ಲೂಸ್ ಬಂದು ಇಲ್ಲಿಂದ ಇಲ್ಲಿವರೆಗೆ ಇದೆ, ಇಲ್ಲಿಂದ ಇಲ್ಲಿವರೆಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಈಗ ಎಷ್ಟು ಇಂಚು ಬಂತು ಅಂತ ನೋಡ್ತೀನಿ ನಾನು. ನೋಡಿ, ಆರು ಇಂಚಿದೆ. ನೋಡಿ, ಇಲ್ಲಿಂದ ತೋರಿಸ್ತೀನಿ, ಆರು ಇಂಚಿದೆ. ಆರು ಇಂಚು ಆಯ್ತಲ್ವ. ಈಗ ನಾವು ಹತ್ತುವರೆ ಇಂಚಿಗೆ ನಾವು ಇಲ್ಲಿ ಇಲ್ಲಿಂದ ಫಸ್ಟು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ. ನೋಡಿ, ಸ್ಟ್ರೈಟಾಗಿ ಒಂದು ಗೆರೆ ಹಾಕ್ಕೊಂಡು ಇಲ್ಲಿಂದ ಕೆಳಗಡೆಗೆ ಮೂರುವರೆ ಮೂರುವರೆ ಯಾಕೆಂದರೆ ಹತ್ತು ಇಂಚು ಸ್ಲೀವ್ಸ್ ಆಗಿರೋದ್ರಿಂದ ಹತ್ತು ಇಂಚು ಮೇಲೆ ಆದರೆ ನಾವು ನಾಲ್ಕು ಇಂಚನ್ನು ತಗೋಬೇಕಾಗತ್ತೆ, ಆಯ್ತಲ್ವ. ಈಗ ನಾವು ಇಲ್ಲಿಂದ ಇಲ್ಲಿಗೆ ಎರಡು ಇಂಚುವರೆಗೂ ಯಾವುದೇ ಕಟಿಂಗ್ ಮಾಡೋಂಗಿಲ್ಲ, ಯಾಕೆಂದರೆ ಅದು ಮಾರ್ಜಿನ್ ಆಯ್ತಲ್ವ. ಈಗ ನೋಡಿ, ಈ ಮಾರ್ಜಿನಿಂದ ಈ ಮಾರ್ಜಿನ್ ಇಲ್ಲಿ ಏನು ನಾವು ಸ್ಲೀವ್ಸ್ ಲೂಸ್ ಹಾಕ್ಕೊಂಡಿದ್ವಿ ನೋಡಿ, ಅಲ್ಲಿಗೆ ಒಂದು ಸ್ಟ್ರೈಟಾಗಿ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ, ಆಯ್ತಲ್ವ. ಈಗ ಸ್ಟ್ರೈಟಾಗಿ ಗೆರೆ ಹಾಕ್ಕೊಂಡ್ವಿ. ಈಗ ನೋಡಿ, ಇಲ್ಲಿ ಒಂದೂವರೆ ಇಂಚವರೆಗೂ ಏನು ಕಟಿಂಗ್ ಮಾಡೋಂಗಿಲ್ಲ, ಅಲ್ಲಿಂದ ಈ ರೀತಿ ಸ್ಲೀವ್ಸು ಕಟಿಂಗ್ ಆಗುತ್ತೆ. ಈಗ ನೋಡಿ, ಈಗ ಕಟಿಂಗ್ ಯಾವ ರೀತಿ ಬಂತು ಅಂತ ತೋರಿಸ್ತೀನಿ ನಾನು ನಿಮಗೆ. ಕರೆಕ್ಟಾಗಿದೆ. ಈಗ ನೋಡೋಣ, ಕಟಿಂಗನ್ನು ಮಾಡ್ಕೊಂಡ್ಬಿಡೋಣ. ನೋಡಿ, ಈಗ ಕಟಿಂಗ್ ಆಗಿದೆ. ಈಗ ಈ ಕಟಿಂಗ್ ಆದಂಥದ್ದನ್ನು ಈಗ ನೋಡ್ಬೋದು. ಈಗ ಇಲ್ಲಿ ಶೇಪನ್ನು ತಗೋಬೇಕಾಗತ್ತೆ. ಈಗ ಇಲ್ಲಿ ಈ ಶೇಪನ್ನು ಒಂದು ಹಾಫ್ ಇಂಚು ಶೇಪನ್ನು ಇಲ್ಲಿವರೆಗೆ ಮಾತ್ರ ನೋಡಿ, ಇಲ್ಲಿವರೆಗೆ ಮಾತ್ರ ತಗೊಳ್ಳೋದು. ಈಗ ನೋಡಿ, ಸ್ಲೀವ್ಸ್ ಕಟಿಂಗ್ ಪರ್ಫೆಕ್ಟಾಗಿ ನೀಟಾಗಿ ಬಂದಿದೆ ಸ್ಲೀವ್ಸ್ ಕಟಿಂಗು. ಈಗ ನೆಕ್ಸ್ಟು ಕಟ್ ಮಾಡೋಣ ಬಾಡಿ ಪಾರ್ಟನ್ನು. ಈಗ ನೋಡ್ಬೋದು, ಇದನ್ನು ಈ ರೀತಿ ಸ್ಟ್ರೈಟಾಗಿ ಕಟಿಂಗ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನಾನು ಈಗಾಗಲೇ ಹೇಳಿದೆ ಇದು ಎಷ್ಟು ಎದೆ ಸುತ್ತಳತೆ ಬ್ಲೌಸ್ ಅಂತ. ನಲವತ್ತೆರಡು ಎದೆ ಸುತ್ತಳತೆ ಬ್ಲೌಸ್ ಅಂದರೆ ಅಲ್ಲಿಗೆ ಹತ್ತುವರೆ ಬರುತ್ತೆ ರೆಡಿ. ನಲವತ್ತು ನೋಡಿ, ಅರ್ಧ ಇಂಚ್ ಎಕ್ಸ್ಟ್ರಾ ಇಡಿ ಅಂತ ಹೇಳಿದ್ದಾರೆ. ಎಕ್ಸಾಕ್ಟಾಗಿ ಅಳತೆ ಬ್ಲೌಸ್ ಬಂದು ರೆಡಿ ಹತ್ತು ಇಂಚಿದೆ. ನಾನು ಅರ್ಧ ಇಂಚ್ ಎಕ್ಸ್ಟ್ರಾ ಇಡ್ತೀನಿ. ಅಲ್ಲಿಗೆ ನಮಗೆ ನಲವತ್ತು ಎದೆ ಸುತ್ತಳತೆ ಬ್ಲೌಸ್ ಇದು ಅಳತೆ ಕೊಟ್ಟಿರುವಂಥದ್ದು. ಆದರೆ ಅವರು ಜಾಸ್ತಿ ನೋಡಿ ಹತ್ತು ಇಂಚು, ಹತ್ತುವರೆ ಇಡಿ ಅಂತ ಹೇಳಿದ್ದಾರೆ, ಅರ್ಧ ಇಂಚ್ ಎಕ್ಸ್ಟ್ರಾ ಇಡಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಹೇಳಿದ್ದು ನಲವತ್ತೆರಡು ಅಂತ.
ಕರೆಕ್ಟಾಗಿದೆ. ಹತ್ತು ಪ್ಲಸ್ ಎರಡು ಇಂಚು ಹನ್ನೆರಡು ಇಂಚನ್ನು ಇಟ್ಟಿದ್ದೀನಿ. ಹನ್ನೆರಡುವರೆ ಇಟ್ಕೊಂಡ್ರೂ ಆಗುತ್ತೆ, ಸಾಕು. ಹನ್ನೆರಡು ಇಂಚು ಸಾಕಾಗುತ್ತೆ. ಎಕ್ಸ್ಟ್ರಾ ಎರಡು ಇಂಚು ಮಾರ್ಜಿನ್ ಬಿಟ್ಟಿರ್ತೀವಿ ನೋಡಿ, ಅದರಲ್ಲೇ ಅಡ್ಜಸ್ಟ್ ಆಗುತ್ತೆ. ಅದಕ್ಕೆ ನಾನು ಜಾಸ್ತಿ ಏನು ಬಿಟ್ಕೊಂಡಿಲ್ಲ ಅಂತ, ಜಾಸ್ತಿ ದೊಡ್ಡದಾದ್ರೂ ಅಷ್ಟೇನು ಬೇಕಾಗಿಲ್ಲ, ದೊಡ್ಡದಾದ್ರೂ ಚೆನ್ನಾಗಿ ಕಾಣಿಸಲ್ಲ. ಈಗ ನೋಡಿ, ಈಗ ನಾನಿಲ್ಲಿ ಉದ್ದ ಎಷ್ಟಿದೆ ನೋಡ್ಕೊಳ್ಳೋಣ. ಉದ್ದ ಬಂದು ಅದು ಹದಿನೈದು ಹದಿನೇಳು ಇಂಚಿದೆ. ನಮಗೆ ಎಷ್ಟು ಇಂಚ್ ಉದ್ದ ಬೇಕಾಗುತ್ತೆ ಅಂತ ಈಗ ನೋಡೋಣ. ಫಸ್ಟು ಲೆಂತನ್ನು ತಗೊಳ್ಳೋದು ಈ ರೀತಿ, ಬ್ಲೌಸನ್ನು ಮಡಚಿ ಈ ರೀತಿ ಹಿಂದೆಯಿಂದ ಹಿಂದೆ ಭಾಗದಿಂದ ತಗೋಬೇಕು. ನೋಡಿ, ಇಲ್ಲಿಂದ ಕಾಣಿಸ್ತಿದೆಯಾ? ಇಲ್ಲಿಂದ ಹಿಡಿದು ಇಲ್ಲಿ ಹಾಫ್ ಇಂಚ್ ಮಾರ್ಜಿನ್ಗೆ ಹೋಗಬೇಕು. ಇಲ್ಲಿ ನೋಡಿ, ಎಕ್ಸಾಕ್ಟಾಗಿ ಹದಿನೈದು ಇಂಚಿದೆ. ಇಲ್ಲಿ ಬಂದು ನಮಗೆ ಹದಿನೇಳು ಇಂಚಿದೆ. ನಾವು ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಳ್ಳೋಣ. ಈಗ ನಾನು ಕೆಳಗಡೆ ಫೋಲ್ಡಿಂಗನ್ನೇ ಮಾಡ್ತಾ ಇರೋದ್ರಿಂದ ನಾನು ಇದಕ್ಕಿಂತ ಹದಿನೈದು ಇಂಚಿಗಿಂತ ಎರಡು ಇಂಚು ಎಕ್ಸ್ಟ್ರಾ ಇಟ್ಕೋತೀನಿ. ಇಲ್ಲಿ ಬಟ್ಟೆ ಸಾಕಾಗ್ತಿಲ್ಲ, ಅದಕ್ಕೆ ಏನು ಮಾಡಬೇಕು, ಫಸ್ಟ್ ಇದು ಸ್ಟ್ರೈಟಾಗಿ ಕಟಿಂಗ್ ಮಾಡ್ಕೊಂಬಿಡೋಣ ಬನ್ನಿ. ನಮಗೆ ಬಟ್ಟೆ ಎಷ್ಟು ಬೇಕು ಅಂತ ಎಕ್ಸಾಕ್ಟಾಗಿ ಗೊತ್ತಾಗುತ್ತೆ. ಇದು ಏರುಪೇರಿದ್ರೆ ಗೊತ್ತಾಗೋದಿಲ್ಲ, ಅದಕ್ಕೆ ಇದನ್ನು ಕಟ್ ಮಾಡಿ ತೆಗೆದುಬಿಟ್ಟೆ. ಈಗ ನಾನು ಈಗ ನೋಡಿ, ಈಗ ನಮಗೆ ಎಕ್ಸಾಕ್ಟ್ ಸಿಗತ್ತೆ. ಈಗ ಇದರಲ್ಲಿ ಕರೆಕ್ಟಾಗಿ ಸಿಗತ್ತೆ ನಮಗೆ. ನೋಡಿ ಎಷ್ಟಿದೆ, ಹದಿನೇಳುವರೆ ಇಂಚಿದೆ. ನಮಗೆ ಸಾಕು, ಹದಿನೇಳುವರೆ ಇಂಚು ಸಾಕು. ಜಾಸ್ತಿ ಉದ್ದ ಆದರೂ ಅಷ್ಟು ಚೆನ್ನಾಗಿರಲ್ಲ, ಎಷ್ಟು ಬೇಕೋ ಅಷ್ಟೇ ತಗೋಬೇಕಾಗುತ್ತೆ. ಹಾಫ್ ಇಂಚ್ ಎಕ್ಸ್ಟ್ರಾ ಕೇಳಿದ್ದಾರೆ, ಇಟ್ಟಿದ್ದೀನಿ, ಸಾಕಾಗತ್ತೆ. ಈಗ ನಾವೇನು ಮಾಡಬೇಕು, ಈಗ ಇಲ್ಲಿಂದ ನಾವು ಕ್ರಾಸ್ ಬೆಲ್ಟನ್ನು ತಗೋಬೇಕಲ್ವ. ಈಗ ನಾವು ಇಲ್ಲಿಂದ ನಾಲ್ಕು ಇಂಚಿಗೆ ಮಾರ್ಕನ್ನು ಮಾಡ್ಕೋತೀನಿ. ಈ ಕ್ರಾಸ್ ಬೆಲ್ಟನ್ನು ನಾನು ಎಕ್ಸ್ಟ್ರಾ ಪೀಸ್ ಮಿಕ್ಕಿದೆಯಲ್ಲ ಅಲ್ಲಿ ತಗೋತೀನಿ. ಇಲ್ಲಿಂದ ಮೂರು ಇಂಚು ಕರೆಕ್ಟಾಗಿದೆ. ಈಗ ಇಲ್ಲಿ ಬಂದು ನೋಡಿ, ಕ್ರಾಸಾಗಿ ಇದಿಷ್ಟು ಕ್ರಾಸ್ ತೆಗೆದ್ರೆ ಆಯಿತು. ಇದು ಎಕ್ಸ್ಟ್ರಾ ಪೀಸನ್ನು ನಾನು ಎಲ್ಲಿ ತಗೋತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಈಗ ನೋಡಿ, ಕ್ರಾಸ್ ಬೆಲ್ಟ್ ರೆಡಿ ಆಯಿತು. ಈಗ ಇಲ್ಲಿಂದ ನೋಡಿ, ಇಲ್ಲಿಂದ ನಾನು ಇಲ್ಲಿಗೆ ಎರಡೂವರೆ ಇಂಚನ್ನು ವಿಡ್ತನ್ನು ಇಟ್ಕೋತೀನಿ. ಇಷ್ಟು ಅಳತೆಗೆ ನಮಗೆ ಎರಡೂವರೆ ಇಂಚು ಬೇಕು. ಇಲ್ಲಿ ನಾನು ಆರು ಇಂಚನ್ನು, ಹನ್ನೆರಡಿದೆ, ನಾನು ಆರು ಇಂಚನ್ನು ಇಟ್ಕೋತೀನಿ. ಏನು ಆರ್ಮೋಲ್ ಹತ್ರ ಇದು ಭುಜದ ಸೈಜ್ ಬಂದು ಹನ್ನೆರಡು, ಅದರಲ್ಲಿ ಅರ್ಧ ಆರು ಇಟ್ಟಿದ್ದೀನಿ. ವಿಡ್ತ್ ಬಂದು ನಾನು ಇಲ್ಲಿ ಎರಡೂವರೆ ಇಂಚನ್ನು ಇಟ್ಟಿದ್ದೀನಿ. ಇದು ಬಂದು ಆರು ಇಂಚನ್ನು ಇಟ್ಕೋತೀನಿ ಇಲ್ಲಿಗೆ.
ನಾವು ದೊಡ್ಡ ಸೈಜು ಬ್ಲೌಸ್ ಆಗಿರೋದ್ರಿಂದ ನಾವಿಲ್ಲಿ ಆರು ಇಂಚಿನ ಇಟ್ಕೊಳ್ಳೇಬೇಕಾಗತ್ತೆ. ನೋಡಿ, ಆಯ್ತಲ್ವಾ? ಆರು ಇಂಚ್ ಇಟ್ಕೊಂಡಾಗಿದೆ. ಈಗ ಇಲ್ಲಿಂದ ಇಲ್ಲಿಗೆ ಒಂದೂವರೆ ಇಂಚು, ಇಲ್ಲಿಂದ ಇಲ್ಲಿಗೆ ಒಂದೂವರೆ ಇಂಚು ಕಾಣಿಸ್ತಿದೆಯಾ? ಈ ಒಂದೂವರೆ ಇಂಚಿಗೆ ನಾನು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೋತೀನಿ. ಸ್ಟ್ರೈಟಾಗಿ ಒಂದು ಗೆರೆ ಹಾಕ್ಕೊಂಡೆ. ಈಗ ಆರು ಇಂಚಲ್ಲಿ ಅರ್ಧ ಅಂದರೆ ನಮಗೆ ಮೂರು ಇಂಚು ಬರುತ್ತೆ. ಮೂರು ಇಂಚ್ಗೆ ಒಂದು ಮಾರ್ಕು, ಮತ್ತು ಇಲ್ಲಿ ಹತ್ತು ಇಂಚಿಗೆ ಹತ್ತು ಇಂಚಿಗೆ ಒಂದು ಮಾರ್ಕನ್ನು ಹಾಕೋತೀನಿ. ಹತ್ತು ಇಂಚಿಗೆ ಮಾರ್ಕ್ ಹಾಕ್ಬಿಟ್ಟು ಈಗ ಸೊಂಟದ ನಮಗೆ ಎಷ್ಟು ವೇಸ್ಟ್ ಅಳತೆ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನಾನು ಹೇಳಿದ್ದೀನಿ ಹುಕ್ಕು ಏನಿದೆ ಹುಕ್ ಕಡೆಯಿಂದ ಅಳತೆ ಮಾಡ್ಕೋಬೇಕು, ಕಾಜ ಕಡೆಯಿಂದ ಕಾಜ ಬಿಟ್ಟು ಅಳತೆ ಮಾಡಬೇಕಾಗತ್ತೆ. ನೋಡೋಣ ಎಷ್ಟಿದೆ ಅಂತೇಳಿ. ಮೂವತ್ತ್ನಾಲ್ಕು ಇಂಚಿದೆ, ಮೂವತ್ತ ನಾಲ್ಕು ಮುಕ್ಕಾಲಿದೆ. ಇಲ್ಲ ಅಲ್ಲಿಗೆ ಅರ್ಧ ಎಷ್ಟಾಗುತ್ತೆ, ಅಲ್ಲಿಗೆ ಅರ್ಧ ಎಷ್ಟಾಗುತ್ತೆ ಅಂದರೆ ನೋಡಿ ಹದಿನೇಳುವರೆ ಆಗುತ್ತೆ. ಹದಿನೇಳುವರೆನ ಅರ್ಧ ಮಾಡಿದ್ರೆ ನಾಲ್ಕನೇ ಒಂದು ಭಾಗ. ಈ ರೀತಿ ಅರ್ಧ ಮಾಡಿದ್ರೆ ಎಷ್ಟು ಬರುತ್ತೆ? ಎಂಟೂವರೆ ಬರುತ್ತೆ. ಎಂಟೂವರೆಗೆ ನಾವು ನೋಡಿ ಎಂಟೂವರೆಗೆ ಫಸ್ಟು ಮಾರ್ಕ್ ಮಾಡ್ಕೊಂಬಿಡ್ತೀನಿ. ನೋಡಿ, ಎಂಟೂವರೆಗೆ ಒಂದು ಮಾರ್ಕು ಪ್ಲಸ್ ಒಂದು ಇಂಚು, ಏಕೆ ಅಂದರೆ ನಾವು ಟಕ್ಸ್ ಹಾಕಬೇಕು ಅದಕ್ಕೆ. ಅಲ್ಲಿಗೆ ಎಂಟೂವರೆ ಒಂಬತ್ತುವರೆಗೆ ಒಂದು ಮಾರ್ಕನ್ನು ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಒಂದು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೊಂಡ್ರೆ ಇದು ಮಾರ್ಜಿನ್ ಆಯಿತು. ಈಗ ಇಲ್ಲಿ ಬಂದು ನಾನು ಆರೂವರೆ ಸಾರಿ ಏಳು ಇಂಚನ್ನು ಫ್ರಂಟ್ ನೆಕ್ಕನ್ನು ತೆಗಿತೀನಿ. ನಾನು ಏಳು ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಂಡೆ. ಹಾಕೊಂಡು ಇಲ್ಲಿ ನಾವು ಎರಡೂವರೆ ಅಂದರೆ ನಾವು ಮೂರು ಇಂಚ್ವರೆಗೂ ಇಲ್ಲಿ ಡೀಪನ್ನು ತಗೋಬೋದು. ಈ ರೀತಿ ಸ್ಟ್ರೈಟಾಗಿ ಒಂದು ಗೆರೆ ಹಾಕ್ಕೊಂಡು ಹಾಕೊಂಡು ಇಲ್ಲಿ ನಾವು ಶೇಪನ್ನು ತಗೊಳ್ಳೋಣ. ಈಗ ನೋಡಿ ಈ ರೀತಿ ಈ ರೀತಿನಾದರೂ ತಗೋಬೋದು, ಇಲ್ಲಾಂತಂದರೆ ನಮಗೆ ಸ್ಕ್ವೇ ಮೂರು ಮೂಲೆ ಬರುತ್ತೆ ನೋಡಿ, ಆ ರೀತಿ ಬೇಕಾದ್ರೂ ತಗೋಬೋದು, ಚೆನ್ನಾಗಿ ಬರುತ್ತೆ. ಇಲ್ಲಿಂದ ಇಲ್ಲಿಗೆ ಈಗ ನೋಡಿ ಈ ರೀತಿ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೊಳ್ಳೋದು. ಈಗ ಬ್ಯಾಕ್ ನೆಕ್ ಬಂದು ಎಷ್ಟು ಬೇಕಾಗುತ್ತೆ, ಎರಡು ಇಂಚ್ ಮಾರ್ಜಿನು ಬಿಟ್ವಿ. ಮತ್ತು ನಮಗೆ ಇಲ್ಲಿ ಹನ್ನೊಂದುವರೆ ಇಂಚು ಡೀಪು, ಹನ್ನೊಂದುವರೆ ಇಂಚು ಡೀಪ್ ಆದರೆ ಇಲ್ಲಿ ಬ್ಲೌಸನ್ನು ಅಳತೆ ಮಾಡಿ ನೋಡೋಣ ಸರಿಯಾಗಿದೆಯಾ ಅಂತೇಳಿ. ಇದೆ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಬಿಟ್ಟಿದ್ದೀನಲ್ಲ, ಅದರಿಂದ ಅಷ್ಟು ಬರ್ತಿದೆ. ಈಗ ನಾವು ಇಲ್ಲಿ ಈ ಎಕ್ಸಾಕ್ಟಾಗಿ ಇದು ಎಷ್ಟಿದೆ ಅಂತ ಒಂದು ಸತಿ ನೋಡಿಬಿಡೋಣ. ಬ್ಯಾಕ್ ನೆಕ್ಕು ಅಂದಾಜು ಮೇಲೆ ಹಾಕಿದ್ದೀನಿ ನಾನು. ಈಗ ನೋಡಿಬಿಟ್ಟೆ ಹಾಕೋಣ ಎಷ್ಟಿದೆ ಅಂತ. ಹಾಫ್ ಇಂಚು ಮಾರ್ಜಿನ್ ಬಿಡ್ತೀನಿ. ಇಲ್ಲಿ ನೋಡಿದ್ರೆ ಹನ್ನೊಂದುವರೆ ಕರೆಕ್ಟಾಗಿದೆ.
ಹನ್ನೊಂದುವರೆಗೆ ನಾನು ಹಾಕಿದ್ದೀನಿ, ಹನ್ನೊಂದುವರೆ ಆಯ್ತಲ್ವ. ಈಗ ಇಲ್ಲಿ ಈಗ ನಾನು ಇದನ್ನು ಕಟಿಂಗ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ತುಂಬಾ ಟ್ರೆಂಡಲ್ಲಿದೆ ಈ ಬ್ಲೌಸ್. ಎಲ್ಲಿ ನೋಡಿ ಕಾಂಟ್ರಾಸ್ಟಾಗಿ ಹಾಕೊಳ್ಳೋದಕ್ಕೆ ಈಗ ಸುಮಾರು ಬ್ಲೌಸನ್ನು ನಾನೇ ಸುಮಾರು ಸ್ಟಿಚ್ ಮಾಡಿದ್ದೀನಿ. ಅದಕ್ಕೆ ಒಂದು ತೋರಿಸಿಲ್ಲ ಅಂತೇಳಿ ಈ ವಿಡಿಯೋನ ಮಾಡ್ತಿದ್ದೀನಿ, ಕಟಿಂಗ್ ವಿಡಿಯೋ ತೋರಿಸೋಣ ಅಂತೇಳಿ. ನೋಡಿ, ಈಗ ಫ್ರಂಟ್ ನೆಕ್ಕನ್ನು ನಾನು ರೌಂಡನ್ನೇ ತೆಗಿತೀನಿ. ಫ್ರಂಟ್ ನೆಕ್ಕನ್ನು ತೆಗೆದೆ ನೋಡಿ ಈ ರೀತಿ. ಪುನಃ ಈಗ ಇದು ಹಾರ್ಮೋಲನ್ನು ತೆಗಿತಾ ಇದ್ದೀನಿ ನಾನು. ಈಗ ಇಲ್ಲಿ ಎಲ್ಲನೂ ಸೇರಿಸಿ ನಾನು ಕಟಿಂಗನ್ನು ಮಾಡ್ಕೋತೀನಿ. ಎರಡು ಪೀಸ ಕರೆಕ್ಟಾಗಿ ನೋಡ್ಕೊಂಡು ಕಟಿಂಗ್ ಮಾಡ್ಕೊಳ್ಳಿ. ಇಲ್ಲಿ ನಾವು ಶೇಪನ್ನು ತೆಗಿಬೇಕಲ್ಲ, ಅದರಿಂದ ಎರಡು ಪೀಸನ್ನು ಇಟ್ಕೊಂಡು ಇಲ್ಲಿ ಈ ರೀತಿ ಶೇಪನ್ನು ತಗೊಳ್ಳೋದು. ಈಗ ನಾನು ಇದನ್ನು ತೆಗೆದುಬಿಡ್ತೀನಿ. ಇದನ್ನು ತೆಗೆದು ಇಲ್ಲಿಂದ ಹತ್ತು ಇಂಚಿಗೆ ಒಂದು ಮಾರ್ಕ್ ಮಾಡಿ ಇಲ್ಲಿಂದ ಸ್ಟ್ರೈಟ್ ಗೆರೆ ನಮಗೆ ವೇಸ್ಟ್ ಸಿಗಬೇಕು ನೋಡಿ. ಅದರಿಂದ ಈಗ ಇಲ್ಲಿಂದ ನಾನು ಮೂರು ಇಂಚ್ವರೆಗೂ ಈ ರೀತಿ ಮಾರ್ಕ್ ಮಾಡ್ಕೊತೀನಿ. ಮಾರ್ಕ್ ಮಾಡಿಕೊಂಡು ನೋಡಿ ಇಲ್ಲಿಗೆ ಮಾರ್ಜಿನ್ ಬರುತ್ತೆ. ಇಲ್ಲಿಂದ ಇಲ್ಲಿಗೆ ಸೊಂಟ ಇನ್ನು ಎಷ್ಟು ಬ್ಲೌಸ್ ಮಿಗತ್ತೆ ಅದು. ಈಗ ಇಲ್ಲಿ ನೋಡಿ, ಈ ರೀತಿ ಬಂದು ಈ ರೀತಿ ಇಲ್ಲಿ ಬಂದು ಇಲ್ಲಿ ಸೇರುತ್ತೆ ನೋಡಿ. ಇಷ್ಟು ಬ್ಲೌಸ್ದು ಚೆನ್ನಾಗಿ ಬಂದಿದೆ ಅಲ್ವಾ. ಈಗ ಈ ಡಿಸೈನು ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈಗ ರೌಂಡ್ ನೆಕ್ ಆಗಿರ್ಬೋದು, ಇದು ಡೀಪ್ ಜಾಸ್ತಿ ಇಟ್ಟು ನೀಟಾಗಿ ಸ್ಟಿಚಿಂಗ್ ಆದಮೇಲಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನೋಡಿದ್ರಲ್ಲ, ಇದಿಷ್ಟು back neck back neck cut ಮಾಡಿರುವಂಥದ್ದು. ಇದಿಲ್ಲಿಟ್ಟು ಇದು ನೋಡಿ, ಇದು ಫ್ರಂಟ್, ಇದು ಫ್ರಂಟು ಮತ್ತು ಇದು ಸ್ಲೀವ್ಸ್. ನೋಡಿದ್ರಲ್ಲ, ಇದು ಸ್ಲೀವ್ಸ್. ಇದಿಷ್ಟು ಕಟಿಂಗ್ ಆಗಿದೆ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು ಫ್ರೆಂಡ್ಸ್, thank you.